ಮಂಡ್ಯದ ಕಾವೇರಿ ನಗರದಲ್ಲಿರುವಂಥ ಆನಿಯಂಬಡಿ ರಸ್ತೆಯಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿರವರ ದರ್ಶನವನ್ನು ಮಾಡಲು ಬೆಳಿಗ್ಗೆಯಿಂದಲೂ ಸಹ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದರು. ವೈಕುಂಠ ಏಕಾದಶಿ ಪ್ರಯುಕ್ತ ನಡೆದಂತಹ ಈ ಒಂದು ದರ್ಶನ ವ್ಯವಸ್ಥೆಯನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಲಾಯಿತು. ಇನ್ನು ವೈಕುಂಠ ಏಕಾದಶಿ ಪ್ರಯುಕ್ತ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಬಂದಿರುವಂಥ ಭಕ್ತಾದಿಗಳಿಗೆ ಸಹ ಪ್ರಸಾದ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರೇ, ನೋಡ್ಕೊಂಡು ಬರೋಣ.
ಬನ್ನಿ ಮುಂದೆ, ನಡೀರಿ ಮುಂದೆ, ಬನ್ನಿ ಮುಂದೆ.
ನೋಡ್ದಾ?
ನಮ್ದು ರೋಡ್ಗೇನೆ ಹಾಕಿರೋದು ಇಲ್ಲಿಗೆಲ್ಲ. ಬನ್ನಿ, ಇಲ್ಲ ನಿಲ್ಬೇಡಿ, ಇಲ್ಲ ನಿಲ್ಬೇಡಿ, ಬನ್ನಿ ಅಮ್ಮ.
ಎಸ್, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಡೈಮಂಡ್ ಕನ್ನಡ ಟಿವಿ ವಾಹಿನಿಯಲ್ಲಿ ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಯೋಗೇಶ್ ಮಾತಾಡ್ತೀನಿ. ಸೊ ಪ್ರಿಯ ವೀಕ್ಷಕರೇ, ಈ ದಿವಸ ಏಕಾದಶಿ ತಮ್ಮೆಲ್ಲರಿಗೂ ಗೊತ್ತಿರುವಾಗಿದೆ. ಸೊ ಮಂಡ್ಯ ನಗರದ ಕಾವೇರಿ ನಗರದಲ್ಲಿರ್ತಕ್ಕಂಥ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಈ ದಿವಸ ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ಬೆಳಗ್ಗೆಯಿಂದ ಶುರುವಾದಂಥ ಒಂದು ಅಲಂಕಾರ ಮತ್ತು ಏಕಾದಶಿ ಪ್ರಯುಕ್ತ ಇವತ್ತು ಬಹಳ ವಿಶೇಷವಾಗಿ ಭಕ್ತರು ಕೂಡ ದರ್ಶನ ಮಾಡೋದಕ್ಕೆ ಬಂದಿದ್ದಾರೆ. ಸೊ ಬಹಳ ಅದ್ಭುತವಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಸೊ ದೇವಸ್ಥಾನದ ಟ್ರಸ್ಟಿಗಳು, ಧರ್ಮದರ್ಶಿಗಳು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತರು ಕೂಡ ಬಹಳ ವಿಶೇಷವಾಗಿ 3 ಗಂಟೆಯಿಂದ ಸುಮಾರು ನಾವು ನೋಡ್ತಾ ಇರ್ಬೋದು ವೆಂಕಟೇಶ್ವರ ದರ್ಶನ. ಸೊ ಬನ್ನಿ, ಈ ದಿವಸ ಹಿರಿಕರಿದ್ದಾರೆ, ಅವ್ರು ಮಾತಾಡ್ತಾರೆ. ಹೇಗನ್ನಿಸ್ತಿದೆ?
ಎಲ್ಲರಿಗೂ ನಮಸ್ಕಾರ.
ಅಂತ ಇಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಟೆಂಪಲ್ಲು, ಅನಂಬಾಡಿ ರೋಡು. ಈಗ ನಾವು ಒಂದು 18 ವರ್ಷ ಆಯಿತು ಭಗವಂತನ ಮಾಡಿ. ಇಲ್ಲಿ ಸಾವಿರಾರು ಜನ ಭಕ್ತರು ಇವತ್ತು ಬಂದು ನಮ್ಮ ಕಾರ್ಯಕ್ರಮಕ್ಕೆ ಯಶಸ್ಸು ಮಾಡಿ ಒಳ್ಳೆಯದಾಗಿದೆ. ಭಗವಂತನ ಕೆಲಸ ಒಳ್ಳೇದು ಮಾಡಿದೆ, ಎಲ್ಲರಿಗೂ ಒಳ್ಳೆಯದಾಗಿದೆ. ದಯವಿಟ್ಟು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಮತ್ತು ಬೆಳಿಗ್ಗೆ 5 ಗಂಟೆಗೆ ಶುರುವಾದದ್ದು ರಾತ್ರಿ 12 ಗಂಟೆ ಗಂಟು ಅಲ್ಲಿ ಗಂಟು ಕಾರ್ಯಕ್ರಮ ನಡೆಯುತ್ತೆ. ಇವತ್ತು ಒಂದಿನ ಮಾತ್ರ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕಾರ ಮಾಡಬೇಕಾಗಿ ವಿನಂತಿ.
ಓಕೆ, ಇದಿಷ್ಟು ಮಂಚೇಗೌಡರವರ ಮಾತುಕತೆ ಆಗಿತ್ತು. ತಾವೆಲ್ಲರೂ ಕೂಡ ಕೇಳಿದಿರ. ಸೊ ದೇವಸ್ಥಾನದ ಸಂಪೂರ್ಣ ಅಪ್ಡೇಟ್ಸ್ ಕೊಡ್ತೀನಿ, ಸೊ ನೋಡಿ.
ಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾದ ಜಯರಾಮ್ ಮತ್ತು ಮಂಚಪ್ಪ ಅವರು ಮಾತಾಡ್ತಾ ಇದ್ದೀವಿ. ನಮ್ಮ ದೇವಸ್ಥಾನದಲ್ಲಿ ವಿಶೇಷ ಪ್ರೋಗ್ರಾಮ್ ವೈಕುಂಠ ಏಕಾದಶಿ ಪ್ರಯುಕ್ತ ಈ ದಿವಸ ಬೆಳಗ್ಗೆ 5:30ಯಿಂದ ನಾವು ದೇವಸ್ಥಾನ ಪ್ರಾರಂಭವಾಗಿದೆ. ಸುಮಾರು ಜನ ಭಕ್ತಾದಿಗಳು ಬಂದು, ಸಹಸ್ರಾರು ಜನರು ಬಂದು ಬಂದು ದರ್ಶನ ಮಾಡಿದ್ದಾರೆ. ಅದೇ ರೀತಿ ಇನ್ನೂ ದರ್ಶನ ಸಂಜೆ ಸುಮಾರು ನೈಟ್ 11 ಗಂಟೆವರೆಗೂ ನಡೆಯುತ್ತೆ. ನಮ್ಮಲ್ಲಿ ಭಕ್ತಾದಿಗಳು, ಆಮೇಲೆ ಭಕ್ತಾದಿಗಳು ಮತ್ತು ಸಹಾಯಕರು ಮತ್ತು ದಾನಿಗಳು, ಆಮೇಲೆ ಎಲ್ಲರೂ ಸೇರಿ ನಮ್ಮ ಪೂರ್ತಿ ಈ ಕಾರ್ಯಕ್ರಮ ನಡೆಸ್ಕೊಡಲು ಸಹಾಯ ಮಾಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಮುಖ್ಯವಾಗಿ ಭಕ್ತರ ಸಹಕಾರವೇ ಮುಖ್ಯ. ಅವರಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಅದರಲ್ಲೂ ನಮ್ಮ ಆಡಳಿತ ಮಂಡಳಿ ಭಾಳ ನಿಷ್ಠೆಯಿಂದ ಕಷ್ಟ ಬಿದ್ದು ಈ ಪ್ರೋಗ್ರಾಮನ್ನು ನಾವು ಮಾಡ್ತಾ ಇದ್ದೀವಿ. ನಾವು ಇದೇ ರೀತಿ ಪ್ರತಿ ವರ್ಷವೂ ಈ ಥರ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮ್ಗೆ ಆಸೆ ಇದೆ. ಆ ಭಗವಂತ ನಮ್ಮ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳು ಎಲ್ಲರಿಗೂ ಆಶೀರ್ವಾದ ಮಾಡಿ, ಅದೇ ರೀತಿ ನಮ್ಮ ಆಡಳಿತ ಮಂಡಳಿಗೂ ಎಲ್ಲರೂ ಒಳ್ಳೆಯ ಆರೋಗ್ಯ ಕೊಟ್ಟು ಆ ಪರಮಾತ್ಮನ ಸೇವೆ ಮಾಡಲಿ ಅಂತ ನಾನು ಪ್ರಾರ್ಥಿಸ್ಕೊತೀನಿ.
ಓಕೆ ಗೌಡ್ರೆ, ತಮ್ಮ ಹೆಸರು?
ಜಯರಾಮ್ ಅಂತ.
ಓಕೆ, ಮಾತಾಡಿ ಮಾತಾಡಿ.
ನನ್ನ ಹೆಸರು ಜಿ ಮಹಂತಪ್ಪ ಅಂದು, ದೇವಸ್ಥಾನದ ಸಂಚಾಲಕರು. ಮತ್ತು ಇವತ್ತು ಸಾಮಾನ್ಯವಾಗಿ ಬೆಳಗ್ಗೆಯಿಂದ 4 ಗಂಟೆ ಇಂದಲೂ ಹೆಚ್ಚು ಕಮ್ಮಿ ಒಂದು 16,000 ಜನ ಬಂದು ಭಕ್ತರು ಇವತ್ತು ಭಗವಂತನ ದರ್ಶನ ಮಾಡಿದ್ದಾರೆ. ಮತ್ತೆ ಇನ್ನು ಸಾಯಂಕಾಲ 9 ಗಂಟೆವರೆಗೂ ಇನ್ನೂ ಒಂದು 10,000 ಜನ ಭಕ್ತರು ಬರ್ತಾ ಇದ್ದಾರೆ, ಬರ್ತಾರೆ.
ಬನ್ನಿ ರವಿ ಮಾತಾಡಿ.
ಮತ್ತು ಎಲ್ಲರಿಗೂ ಬರೋರಿಗೆಲ್ಲವ ಒಂದು 20-25 ಸಾವಿರ ಲಾಡುನ ಪ್ರಸಾದನ ವ್ಯವಸ್ಥೆ ಮಾಡಿ ನಮ್ಮ ಭಕ್ತ ಮಂಡಳಿಯಿಂದ ಮಾಡ್ತಾ ಇದ್ದೀವಿ.
ಇರೋಣ ಒಂದು ನಿಮಿಷ. Okay,
ಇನ್ನು ಈ ಭಕ್ತರಿಗೆ ಭಗವಂತ ಇನ್ನೂ ಆರೋಗ್ಯ ಶಕ್ತಿಯನ್ನು ಕೊಟ್ಟು ನಮ್ಮ ದೇವಸ್ಥಾನಕ್ಕೆ ಬಂದು ಪ್ರತಿಯೊಬ್ಬರೂ ದರ್ಶನ ಮಾಡಿ ಅವ್ರ ಮಕ್ಕಳು ಮರಿ ಎಲ್ಲ ಅಭಿವೃದ್ಧಿ ಆಗಲಿ, ನಮ್ಮ ದೇವಸ್ಥಾನಕ್ಕೆ ಇನ್ನೂ ಅಭಿವೃದ್ಧಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಹೆಸರು ಜಿ ಮಹಂತಪ್ಪ.
thank you.
Hosalli ಗ್ರಾಮದಲ್ಲಿ 16ನೇ ವರ್ಷ ಆಯಿತು ದೇವಸ್ಥಾನ ಓಪನ್ ಆಗಿ.
ಹಾಂ
ನಮ್ಮ ಹೊಸಳಿಗೆ ಅದ್ಭುತವಾಗಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ವಿಜೃಂಭಿಸ್ತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ
ಮತ್ತು ಎಲ್ಲ ಊರಿನವರೆಲ್ಲ ಒಗ್ಗಟ್ಟಾಗಿ ಎಲ್ಲ ಸಾಮೂಹಿಕವಾಗಿ ನಿಂತು ಓಡಾಡಿ ಇದೊಂದು ಯಶಸ್ವಿಯಾಗಿ ಮಾಡಿಕೊಡ್ತಾರೆ ಅಂತ ನನ್ನ ಅನಿಸಿಕೆ.
ಹಾಂ ಹಾಂ ಹಾಂ. ಹೇಗನ್ಸತ್ ಚೆನ್ನಪ್ಪ ಅವರೇ ಹೋದ ವರ್ಷಕ್ಕೆ ಈ ವರ್ಷಕ್ಕೂ?
ಹೋದ ವರ್ಷ ಈ ವರ್ಷ ಸ್ವಲ್ಪ ಇನ್ನು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ದಾರೆ, ಹೋದ ವರ್ಷಕ್ಕಿಂತ ಮಾಡಿದ್ದೀವಿ. ಮತ್ತು ಜೊತೆಗೆ ಜನನೂ ಅಷ್ಟೇ, ಹೋದ ವರ್ಷಕ್ಕಿಂತ ಜನ ಜಾಸ್ತಿ. ಪ್ರತಿ ವರ್ಷನೂ ಜನ ಜಾಸ್ತಿ ಆಯ್ತಾನೆ ಹೊರ್ತು ತಪ್ಪಾಗತ್ತಂತೂ ಡೌನ್ ಅಂತೂ ಖಂಡಿತ ಇಲ್ಲ.
ಓಕೆ.
ಈಗಾಗಲೇ ಸುಮಾರು ದೂರ ಕ್ಯೂ ನಿಂತಿದ್ರು. ಈಗ ಮಧ್ಯಾಹ್ನ ಸ್ವಲ್ಪ ಕಮ್ಮಿ ಆಗಿದೆ. 3 ಗಂಟೆ ಆದ್ಮೇಲೆ ರಾತ್ರಿ 10 ಗಂಟೆ ಗಂಟ್ಲು ತುಂಬ ರಶ್
ರಶ್ ಇರುತ್ತೆ. Thank you ಚೆನ್ನಪ್ಪರ. ತಾವೆಲ್ಲರೂ ಕೂಡ ನೋಡಿದರೆ ಏಕಾದಶಿ ಪ್ರಯುಕ್ತ ಬಹಳ ವಿಶೇಷವಾಗಿ ಮಂಡ್ಯ ನಗರದ ಕಾವೇರಿ ನಗರದಲ್ಲಿರ್ತಕ್ಕಂಥ ಶ್ರೀ ವೆಂಕಟೇಶ್ವರ ದೇವಾಲಯದಲ್ಲಿ ಬಹಳ ಸಹಸ್ರಾರು ಭಕ್ತರು ಸರಿಸುಮಾರು ಬೆಳಿಗ್ಗೆ 5 ಗಂಟೆಯಿಂದ ಪ್ರಾರಂಭ ಆದಂಥ ದೇವರ ದರ್ಶನ ಇಲ್ಲಿವರೆಗೂ ಕೂಡ ಬಹಳ ವಿಶೇಷವಾಗಿ ದರ್ಶನವನ್ನು ಮಾಡಿದ್ದಾರೆ. ಸೊ ಬಂದಿರುವಂಥ ಭಕ್ತರು ಕೂಡ ಬಹಳ ವಿಶೇಷವಾಗಿ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಎಲ್ಲ ಅಪ್ಡೇಟ್ಸ್ ಕೂಡ ನಿಮಗೆ ಕೊಡ್ತಾ ಇರ್ತೀನಿ, ತಾವೆಲ್ಲರೂ ಕೂಡ ನೋಡಿ. ಸೊ ಈ ದಿವಸ ವೆಂಕಟೇಶ್ವರ ಸಹಸ್ರನಾಮವನ್ನು ತಾವೆಲ್ಲರೂ ಕೂಡ ಮನೆಯಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಮತ್ತು ಈ ದಿವಸ ವೈಕುಂಠ ಏಕಾದಶಿ, ಈ ವೈಕುಂಠ ಏಕಾದಶಿ ಪ್ರಯುಕ್ತ ನೀವು ದರ್ಶನ ಮಾಡಿದ್ರೆ ನೀವೇನು ಅಂದ್ಕೊಂಡಿದ್ದೀರಾ ಅದು ಖಂಡಿತ ಇವತ್ತು ಒಳ್ಳೇದಾಗುತ್ತೆ. ವರ್ಷಕ್ಕೊಂದೇ ಬಾರಿ ಬರುವಂಥ ದಿವಸ. ಸೊ ಈ ದಿವಸ ಬಂದು ತಾವೆಲ್ಲರೂ ದರ್ಶನ ಮಾಡಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಡ್ಯಾಶ್ ಡ್ಯಾಶ್ ಜೊತೆ ಡಾಕ್ಟರ್ ಯೋಗೇಶ್, ಡೈಮಂಡ್ ಟಿವಿ.